ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಇದ್ದೀನಿ. ವಿಡಿಯೋ ಏನಪ್ಪ ಅಂತ ಅಂದರೆ, ನಮ್ಮ ಮನೇಲಿ ಯಾವುದೇ ಕೆಲಸಕ್ಕೆ ನಾವು ಕೈ ಹಾಕ್ತಾಯಿದ್ರು ಪ್ರತಿಯೊಂದು ಕೆಲಸದಲ್ಲೂ ನಮಗೆ ತಡೆ ಆಗ್ತಾ ಇರುತ್ತೆ. ಪರ್ಫೆಕ್ಟ್ ಪ್ಲ್ಯಾನ್ ಅಂತೂ ಇರುತ್ತೆ, ಬಟ್ ಆ ಪ್ಲ್ಯಾನ್ ನಾವೇನೇ ಮಾಡ್ಕೊಂಡಿದ್ರು ಕೂಡ ಅದು ಫುಲ್ಲು ಉಲ್ಟಾ ಆಗ್ತಾ ಇರುತ್ತೆ. ಮನೇಲಿ ಮಾತ್ರ ಅಲ್ಲ, ನಮ್ಮ ಮೈಂಡಲ್ಲೂ ಕೂಡ ಅದೇ ಥರ ಫಿಕ್ಸ್ ಆಗಿಬಿಟ್ಟಿರುತ್ತೆ. ನಾವು ಯಾವ ಕೆಲಸ ಮಾಡಿದ್ರು ನಮಗೆ ಯಾಕೋ ಕೈ ಕೂಡಿ ಬರ್ತಾ ಇಲ್ಲ, ನಮ್ಮ ಟೈಮೇ ಸರಿ ಇಲ್ಲ, ಯಾಕೋ ನಮಗೆ ಏನೂ ಆಗಿ ಬರ್ತಾ ಇಲ್ಲ, ಆ ಥರ ಈ ಥರ ಅಂತ ಎಲ್ಲ ಯೋಚನೆಗಳಿರುತ್ತೆ. ಕೆಲವೊಂದು ಇದಕ್ಕೆಲ್ಲ ನಾವು ದೃಷ್ಟಿದೋಷನೋ ಅಥವಾ ಮಾಟ ಮಂತ್ರ ಈ ಥರ ಎಲ್ಲ ಹೇಳೋಕ್ಕಾಗಲ್ಲ. ಅದು ಕೆಲವೊಂದು ನಾವು ಮನೇಲಿ ಮಾಡ್ತಾ ಇರೋ ತಪ್ಪಿಂದನೇ ಮನೆ ಸುತ್ತಮುತ್ತ ನಮಗೆ ಬರೀ ನೆಗೆಟಿವ್ ಎನರ್ಜಿನೇ ಇರುತ್ತೆ. ಮನೇಲಿ ಕೆಲವೊಂದು ವಸ್ತುಗಳನ್ನ ನಾವು ಶಾಶ್ವತವಾಗಿ ಇಟ್ಕೊಂಡಿರ್ತೀವಿ, ಕೆಲವೊಂದು ನೆನಪುಗಳಿಗೋಸ್ಕರ, ಕೆಲವೊಂದು ಏನೋ ಒಂಥರ ಅಟ್ಯಾಚ್ಮೆಂಟು ಅಥವಾ ಒಂದು ಎಮೋಷನ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಅಂತ ಇಟ್ಕೊಂಡಿರ್ತೀವಿ. ಬಟ್ ಅವು ವಸ್ತುಗಳೇನು, ಆ ವಸ್ತುಗಳನ್ನ ನಾವು ತೆಗೆದ್ರೆ ನಮ್ಮ ಮನೆಯಲ್ಲಿ ಇರೋ ಅಂಥ positivity ಯಾವ ಥರ ಆ್ಯಕ್ಟಿವೇಟ್ ಆಗುತ್ತೆ, ನಮ್ಮ ಮನೆಯಲ್ಲಿರುವಂಥ ಅಥವಾ ಮೈಂಡಲ್ಲಿರೋ ಅಂಥ ನೆಗೆಟಿವಿಟಿನ ತೆಗೆದು ನಾವು ಪಾಸಿಟಿವ್ ಆಗಿ ಹೇಗೆ ಕನ್ವರ್ಟ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆನೇ ಈ ವಿಡಿಯೋ. ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾವು ಪ್ರತಿಯೊಂದು ವಿಷಯದಲ್ಲೂ ಈ ಥರ ಅಟ್ಯಾಚ್ಮೆಂಟ್ ಆಗಿರ್ತೀವಿ. ಯಾಕೆ ಅಂತಂದರೆ ನಮಗೇನೋ ಒಂಥರ ಅದು ಒಂದು ಖುಷಿ ಕೊಡ್ತಿರತ್ತೆ, ಇದು ಈ ನೆನಪಿಂದು, ಇದು ಇವ್ರು ಕೊಟ್ಟಿದ್ದು, ಇದು ಅವಾಗ ಕೊಟ್ಟಿದ್ದು, ಇವಾಗ ಕೊಟ್ಟಿದ್ದು, ಇವಾಗ ತಗೊಂಡಿದ್ದು, ಅವಾಗ ತಗೊಂಡಿದ್ದು ಅಂತ ಒಂದು ಎಮೋಷನ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಅಂತ ಇಟ್ಕೊಂಡಿರ್ತೀವಿ. ಬಟ್ ಇಟ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಯಾವುದನ್ನು ಇಟ್ಕೋಬೇಕು ಯಾವುದನ್ನು ಇಟ್ಕೋಬಾರ್ದು ಅನ್ನೋದು ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ. ಮೊದಲನೇದಾಗಿ ಬಟ್ಟೆಗಳು. ಬಟ್ಟೆ ಅಂದರೆ ನಾವು ಹಾಕ್ಕೊಳ್ಳೋ ಬಟ್ಟೆಗಳಲ್ಲ, ಹಳೆ ಬಟ್ಟೆಗಳು ಇರುತ್ತೆ ಅಲ್ವಾ. ಇವಾಗ ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನದ್ದು ಹಳೆ ಬಟ್ಟೆಗಳು ಕೆಲವೊಂದು ಇರ್ತವೆ. ಅವನ್ನ ಏನು ಮಾಡಿರ್ತೀರ ಅಂದರೆ, ಕೆಲವೊಬ್ಬೊಬ್ಬರು ನೋಡಿ ನೋಡಿ ಹಾಗೆ ಇಟ್ಕೊಳ್ತಾ ಇರ್ತೀರ, ಬೀರೋಲಾಗಿರ್ಬೋದು, ಕಬೋರ್ಡಲ್ಲಾಗಿರ್ಬೋದು, ಇಲ್ಲ ಅಂತ ಅಂದರೆ ಕಟ್ಬಿಟ್ಟು ಎಲ್ಲಾದರೂ ಶೆಲ್ಫ್ ಮೇಲೆ ಅಥವಾ ಮಂಚದ ಕೆಳಗಡೆ ಹಾಕ್ಬಿಟ್ಟಿರ್ತೀರ. ನಿಜ ಅಲ್ವಾ ಇದು? ಆದರೆ ನಮಗೆ ಆಗ್ತಾ ಇಲ್ಲ ಆ ಬಟ್ಟೆಗಳು ಅಂತಂದರೆ, ಸೈಜ್ ಕಡಿಮೆ ಇದೆ ಅಥವಾ ನಮ್ಗೆ ಅದಾಗೋದಿಲ್ಲ ಅಥವಾ ಹಳೇದಾಗಿದೆ, ಅರ್ಧೋಗಿದೆ, ಈ ಥರ ಎಲ್ಲ ಇದ್ದಾಗ ನಾವು ಆ ಬಟ್ಟೆನ ಮನೆಯಲ್ಲಿ ಇಟ್ಕೋಬಾರ್ದು. ಯಾಕೆಂದರೆ ನಾವು ಅದು ಯೂಸ್ ಮಾಡಲ್ಲ. ನಾವು ಯೂಸ್ ಮಾಡಲ್ಲ ಅಂದಮೇಲೆ ಅದನ್ನು ಯಾಕೆ ಇಟ್ಕೋಬೇಕು, ಮನೆಯಲ್ಲಿ ಇಟ್ಕೋಬಾರ್ದು ಅಲ್ವಾ. ನಮಗೆ ನೆಗೆಟಿವ್ ಅನ್ನೋದು ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ನಾವು ಯೂಸ್ ಮಾಡದೇ ಇರುವಂಥ ವಸ್ತು ಒಂದು ಬಟ್ಟೆನೇ ಆಗಿದ್ರೂ ಕೂಡ ನಾವು ಮನೇಲಿ ಇಟ್ಕೊಳ್ಬಾರ್ದು. ಇವಾಗ ಅದು ಚೆನ್ನಾಗಿದೆ, ಬಿಸಾಕಕ್ಕೆ ಮನ್ಸು ಬರಲ್ಲ, ಏನು ಮಾಡೋದು ಅಂತ ಅಂದರೆ ಸುಮಾರಷ್ಟು ಅನಾಥಾಶ್ರಮಗಳಿರುತ್ತೆ, ಅಲ್ಲಿ ತೊಗೊಂಡೋಗಿ ಕೊಟ್ಬಿಡಿ. ಅಥವಾ ಅನಾಥಾಶ್ರಮದ ಗಾಡಿಗಳು ಪ್ರತಿ ಸರ್ತಿ ಮನೆ ಹತ್ರನೇ ಬರ್ತಿರುತ್ತೆ, ಹಳ್ಳಿ ಕಡೆ ಆದರೂ ಟೌನ್ ಕಡೆ ಆದ್ರೂ ಮಂತ್ಲಿ ಒನ್ಸ್ ಆದರೂ ಬರ್ತಾರೆ ಅವರು, ಅಂಥವ್ರಿಗೆ ಕೊಟ್ಬಿಡಿ. ಅಟ್ಲೀಸ್ಟ್ ಅವರು ಹರಿದೋಗಿರೋ ಬಟ್ಟೆಗಳೆಲ್ಲ ಹಾಕ್ಕೊಂಡಿರ್ತಾರೆ ಅಲ್ವಾ, ಅದ್ರ ಬದಲು ಈ ಬಟ್ಟೆಗಳಾದರೂ ಹಾಕ್ಕೊಂಡ್ರೆ ನಿಮಗೆ ಪುಣ್ಯ ಸಿಗುತ್ತೆ. ಹಂಗಂತ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಕೊಡೋಕೆ ಹೋಗ್ಬೇಡಿ, ಯಾಕೆಂತಂದರೆ ಕೆಲವೊಬ್ರು ಆಗುವಂಥವ್ರು ಇರ್ತಾರೆ, ಆಗದೆ ಅಂಥವ್ರು ಇರ್ತಾರೆ. ಅದ್ರ ಬದಲು ನೀವು ಅನಾಥಾಶ್ರಮಕ್ಕೆ ಕೊಟ್ಟರೆ ಬೆಟರು. ಅಥವಾ ಲಾಸ್ಟಲ್ಲಿ ನಾನೊಂದು ಆಪ್ಷನ್ ಹೇಳ್ತೀನಿ, ಅದನ್ನು ನೀವು ಬೇಕಾದ್ರೆ ಚಾಯ್ಸ್ ಮಾಡ್ಕೊಳ್ಬಹುದು. ಮೊದಲನೇದಾಗಿ ಹಳೆ ಬಟ್ಟೆ, ಅದು ಯಾರದೇ ಆಗಿರಲಿ, ಮಕ್ಕಳದಾಗಿರಲಿ, ನಿಮ್ಮದಾಗಿರಲಿ, ಅಥವಾ ನಿಮ್ಮ ಹಸ್ಬೆಂಡ್ದಾಗಿರಲಿ, ನಿಮ್ಮ ಮನೇಲಿ ತಂದೆ ತಾಯಿ ಇದ್ದಾರೆ ಅಂದರೆ ಅವ್ರದ್ದಾಗಿರಲಿ, ಯಾವುದೇ ಒಂದು ಹಳೆ ಬಟ್ಟೆನ ಇಟ್ಕೋಬೇಡಿ. ಎರಡನೇದೇನಪ್ಪ ಅಂದರೆ ಚಪ್ಪಲಿಗಳು. ಚಪ್ಪಲಿಗಳು ನಾವು ಥರಥರವಾಗಿ ತೊಗೊಂಡಿರ್ತೀವಿ, ಡಿಸೈನ್ ಡಿಸೈನ್. ನಾವು ಹೆಣ್ಮಕ್ಳು ಅಂತಾನೆಲ್ಲ, ಜೆಂಟ್ಸ್ ಕೂಡ ಶೂ ಅವೆಲ್ಲ ತೊಗೊಂಡಿರ್ತೀರ ಅಲ್ವಾ? ಮಕ್ಳಿಗೂ ಅಷ್ಟೇ, ಸ್ಕೂಲ್ಗೆ ಅಂತ ತೊಗೊಂಡಿರ್ತೀರ, ಮನೇಲಿ ಅಂತ ತೊಗೊಂಡಿರ್ತೀರ, ಡೈಲಿ ಯೂಸ್ಗೆ ಅಂತ ತೊಗೊಂಡಿರ್ತೀರ. ಮಕ್ಕಳು ಬೆಳೀತಾ ಬೆಳೀತಾ ಅವು ಹಳೆವಾಗ್ಬಿಟ್ಟಿರುತ್ತೆ, ಅವನ್ನ ಕೂಡ ಹಾಗೆ ಇಟ್ಕೊಂಡಿರ್ತೀರ. ಕೆಲವೊಬ್ಬೊಬ್ರು ಏನು ಮಾಡ್ತೀರಾ ಅಂದರೆ, ಅದಾಗ್ತಾ ಇರಲ್ಲ ನಮಗೆ, ಹಂಗಿದ್ರೂ ಇಟ್ಕೊಂಡಿರ್ತೀವಿ. ಇನ್ನೊಂದು ಆಗ್ತಾ ಇರುತ್ತೆ, ಬಟ್ ನಾವು ಹಾಕೋದೇ ಇಲ್ಲ, ಹಾಗೆ ಇಟ್ಕೊಂಡಿರ್ತೀವಿ. ಅದು ಕೂಡ ತಪ್ಪು. ನಾವು ಯೂಸ್ ಮಾಡದೇ ಇರೋವಂಥ ವಸ್ತು ಚಪ್ಪಲಿ ಕೂಡ ಮನೇಲಿ ಇರಬಾರ್ದು. ಅದನ್ನು ಕೂಡ ನಮಗೆ ನೆಗೆಟಿವ್ ಎನರ್ಜಿ ಅನ್ನೋದು ಕ್ರಿಯೇಟ್ ಮಾಡ್ತಾ ಇರುತ್ತೆ. ನಾವು ಸುತ್ತಮುತ್ತ ಓಡಾಡುವಂಥ ಜಾಗದಲ್ಲೇ ನೆಗೆಟಿವಿಟಿ ಇದೆ ಅಂದರೆ ನಮ್ಮ ಮೈಂಡಲ್ಲಿ, ಮನಸ್ಸಲ್ಲಿ ಕೂಡ ಯಾವುದೇ ಥರ positive energy, positive ಥಿಂಗ್ಸ್ ಅನ್ನೋದು ಇರೋದೇ ಇಲ್ಲ. ಅದರಿಂದ ನಮ್ಮ ಸುತ್ತಮುತ್ತ ಕೂಡ ನಾವು ಪ್ರತಿಯೊಂದು ಪಾಸಿಟಿವ್ ಎನರ್ಜಿ ಕೊಡೋ ಅಂಥ ವಸ್ತುಗಳನ್ನೇ ಇಟ್ಕೊಂಡಿರಬೇಕು, ನೋಡ್ತಾ ಇರಬೇಕು, ರೀಡ್ ಮಾಡ್ತಾ ಇರಬೇಕು. ಅಂಥವೆಲ್ಲ ನಾವು ನೋಡ್ತಾ ಇದ್ದಾಗ ನಮ್ಮ ಮೈಂಡಲ್ಲಿ ಪ್ರತಿಯೊಂದು ವಿಷಯನೂ ಪಾಸಿಟಿವ್ ಆಗೇ ಇರುತ್ತೆ. ಮೈಂಡ್ ಪಾಸಿಟಿವ್ ಆಗಿ ಇದ್ದರೆ ನಾವು ಮಾಡೋ ಪ್ರತಿಯೊಂದು ಕೆಲಸನೂ ಪಾಸಿಟಿವ್ ಆಗೇ ನಡೀತಾ ಇರುತ್ತೆ, ಆಯಿತಾ? ಅದರಿಂದ ಯಾವುದೇ ಕಾರಣಕ್ಕೂ ಹಳೆ ಬಟ್ಟೆ ಆಗಲಿ ಹಳೆ ಚಪ್ಪಲಿಗಳಾಗಲಿ ಮನೇಲಿ ಇಟ್ಕೋಬೇಡಿ. ನಿಮಗೆ ಸೈಜ್ ಆಗ್ತಾಯಿಲ್ಲ ಅಥವಾ ತಂದು ಇಟ್ಕೊಂಡಿರ್ತೀರ ಯಾವಾಗೋ ಹಾಕ್ಕೋಬೇಕು ಅಂತ, ಆ ಥರ ತಂದಿಟ್ಬಿಟ್ಟು ಸುಮಾರು ದಿನ ಕೂಡ ಕೆಲವೊಬ್ಬೊಬ್ರು ಏನು ಮಾಡ್ತೀರಾ ಅಂದರೆ ಹೊಸ ಬಟ್ಟೆ ಹೊಸ ಚಪ್ಪಲಿಗಳು ತಂದಿಟ್ಕೊಂಡಿರ್ತೀರ ಅಲ್ವಾ, ತಿಂಗ್ಳಾನ್ಗಟ್ಲೆ ಹಾಗೆ ಇರುತ್ತೆ, ಅದನ್ನು ಹಾಕ್ಕೊಂಡೇ ಇರಲ್ಲ ನೀವು. ಅದು ತಪ್ಪು. ಹೊಸ ಬಟ್ಟೆ ಮನೆಗೆ ಏನಾದ್ರು ತೊಗೊಂಡು ಬಂದರೆ ಯಾವಾಗಲೋ ಒಂದು ತಿಂಗಳು 2 ತಿಂಗಳು ಪ್ಲ್ಯಾನಿಂಗ್ ಇರುತ್ತೆ. ನೀವು ಒಂದು ಮದುವೆದೋ ಒಂದು ಫಂಕ್ಷನ್ದೋ ಅಥವಾ ಇನ್ನೊಂದು ಮತ್ತೊಂದು ಏನೋ ಒಂದು ಪ್ಲ್ಯಾನ್ ಇರುತ್ತೆ, ಅವಾಗ ಹಾಕ್ಕೊಳ್ಳೋಣ ಅವಾಗ ಹಾಕ್ಕೊಳ್ಳೋಣ ಅಂತ ಹಾಗೆ ಇಟ್ಕೊಂಡಿರ್ತೀರ. ಆ ಥರ ಮಾಡಬಾರ್ದಂತೆ. ಅಟ್ಲೀಸ್ಟ್ ಒನ್ ಟೈಮ್ ಆದರೂ ನಾವು ಹಾಕ್ಕೊಂಡು ಅದನ್ನು ನೀರಲ್ಲಿ ಅದ್ದಿ ಒಣಗಿಸಿ ಎತ್ತಿಟ್ಕೋಬೇಕಂತೆ. ಈ ಥರ ಮಾಡಿದ್ರೆ ಮಾತ್ರ ಅದು ಒಂಥರ ಚೆನ್ನಾಗಿರುತ್ತೆ. ನಾವು ಹೊಸ ಬಟ್ಟೆ ನಾವು ಹೊಸದಾಗೆ ಇಟ್ಕೋಬೇಕು ಅಂತ ಅಂದ್ಬಿಟ್ಟು 2 ತಿಂಗಳು 3 ತಿಂಗಳವರೆಗೂ ತಂದಿಟ್ಕೊಂಡು ಹಾಗೆ ಇಟ್ಟರೆ ಅದರಿಂದ ಕೂಡ ನಮಗೆ ನೆಗೆಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ ಅಂತ ಅಂತಾರೆ. ಹಳೆ ಬಟ್ಟೆಯಿಂದನೂ ನೆಗೆಟಿವಿಟಿ ಇರುತ್ತೆ, ಹೊಸ ಬಟ್ಟೆಯಿಂದನೂ ನೆಗೆಟಿವಿಟಿ ಇರುತ್ತೆ. ಸೊ ಹಳೆ ಬಟ್ಟೆಗಳೇನಾದರೂ ಇದ್ದರೆ ಆದಷ್ಟು ತೆಗೆದುಬಿಡಿ. ಹೊಸ ಬಟ್ಟೆ ಏನಾದ್ರು ತಂದಿಟ್ಕೊಂಡಿದ್ದೀರಾ, ನೀವು ಯೂಸೇ ಮಾಡಿಲ್ಲ ಅಂದರೆ ಒಂದು ಸರ್ತಿ ಆದರೂ ಹಾಕ್ಕೊಂಡು ಆಮೇಲೆ ನೀರಲ್ಲಿ ಅದ್ಬಿಟ್ಟು ಒಣಗಿಸಿ ಎತ್ತಿಟ್ಕೊಳ್ಳಿ. ನೀವು ಯಾವಾಗ ಬೇಕೋ ನಿಮ್ಗೆ ಯಾವಾಗ ಇಷ್ಟ ಆಗುತ್ತೋ ಆವಾಗ ಹಾಕ್ಕೊಳ್ಳಿ. ಪ್ರತಿಯೊಂದು 2-3 ತಿಂಗಳು ಪ್ಲ್ಯಾನಿಂಗಿಗೆ ಇವಾಗೇ ತಂದಿಟ್ಕೊಂಡ್ರೆ ತುಂಬಾ ಕೆಟ್ಟದು. ಆ ಥರ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಚಪ್ಪಲಿ ಆಗಿದ್ರು ಅಷ್ಟೇ, ಬಟ್ಟೆ ಆಗಿದ್ರು ಅಷ್ಟೇ. ಇದು ಸೆಕೆಂಡ್ ಒನ್ನು. ಮೂರನೇದು ಒಡೆದೋಗಿರೋ ಪಾತ್ರೆಗಳು. ಇವಾಗೆಲ್ಲ ಹೆಂಗಾಗಿದೆ ಅಂತಂದರೆ ಈ ಪ್ಲೇಟು, ಗಾಜಿನ ಬೌಲು ಅಥವಾ ಪಿಂಗಾಣಿ ಪಾತ್ರೆಗಳೆಲ್ಲ ಇರುತ್ತೆ ಅಲ್ವಾ, ಅದಕ್ಕೆಲ್ಲ ಫೆವಿಗ್ಲೋ ಅಂಟಾಕ್ಬಿಟ್ಟು ಏನೇನೋ ಡಿಸೈನ್ ಮಾಡಿ ಡೆಕೋರೇಟಿವ್ ಆಗಿ ಅದರಲ್ಲಿ ಫ್ಲವರ್ಸು ಅಥವಾ ಏನಾದ್ರು ಪ್ಲ್ಯಾಂಟ್ಸ್ ಇಟ್ಬಿಟ್ಟು ಇಟ್ಕೊಂಡಿರ್ತೀರ ಮನೇಲಿ ಅಲ್ವಾ. ಇಲ್ಲ, ಆ ಥರ ಮಾಡಬಾರ್ದು. ಒಡೆದೋಗಿದೆ ಅಂದಮೇಲೆ ಅದು ಒಡೆದೋಗಿದೆ ಅಂತಲೇ ಲೆಕ್ಕ, ಅದು ನಮ್ಮ ಋಣದಲ್ಲಿ ಇಲ್ಲ ಅಂತಲೇ ಲೆಕ್ಕ. ಒಡೆದೋಗಿರೋದು ಯಾವತ್ತಿದ್ರೂ ಬಿಸಾಡ್ಬಿಡ್ಬೇಕು. ಅದಕ್ಕೆ ಇನ್ನೊಂದು ಮತ್ತೊಂದು ಏನೋ ಡೆಕೋರೇಟಿವ್ ಆಗೆಲ್ಲ ಚೆನ್ನಾಗಿರೋ ವಸ್ತು ಆದರೆ ಅದನ್ನು ನೀವು ಹೆಂಗೆ ಬೇಕೋ ಹಂಗೆಲ್ಲ ಡೆಕೋರೇಟ್ ಮಾಡ್ಕೊಳ್ಳಿ. ಇವಾಗ ಒಂದು ಗಾಜೆ ಇರುತ್ತೆ, ಆ ಗಾಜಲ್ಲಿ ನೀವೇನಾದರೂ ಹಾಕಿಟ್ಕೋಬೇಕು ಅಂತ ಅಂದ್ಕೊಳ್ತೀರ, ಚೆನ್ನಾಗಿರೋದ್ರಲ್ಲೇ ಹಾಕಿಟ್ಕೊಳ್ಳಿ. ಯಾಕೆ ಒಡೆದೋಗಿರೋದ್ರಲ್ಲೇ ಹಾಕಿಟ್ಕೋಬೇಕು? ಅದು ಒಡೆದೋಗಿದೆ ಅಂದಮೇಲೆ ಬಿಸಾಡಬೇಕು. ದೊಡ್ಡೋರೆಲ್ಲ ಹೇಳ್ತಾರೆ, ಕೈಯಲ್ಲಿ ಬಳೆ ಹಾಕ್ಕೊಂಡಿರ್ತೀವಲ್ವ ನಾವು ಗಾಜು ಬಳೆಗಳು, ಅದು ಒಡೆದೋಗಿದ್ರೆ ಕೈಯಲ್ಲಿ ಇಟ್ಕೋಬಾರ್ದಂತೆ. ಒಡೆದೋಗಿರೋ ಬಳೆ ಇಟ್ಕೊಂಡ್ರೆ ಗಂಡಂಗಾಗಿರಲಿ ಅಥವಾ ಅಣ್ಣ ತಮ್ಮಂದ್ರಿಗಾಗಿರಲಿ, I means ಗಂಡಸ್ರಿಗೆ, ನಾವು ಆ ಕೈಯಿಂದ ಏನಾದರೂ ಕೊಟ್ಟರು ತಿನ್ಸಿದ್ರು ಏನೇ ಮಾಡಿದ್ರು ಕೂಡ ಅವ್ರಿಗೆ ಶುಭ ನಡೆಯಲ್ಲ, ಅಶುಭನೇ ಅಂತ ಹೇಳ್ತಾರೆ. ಅದರಿಂದ ಒಡೆದೋಗಿರೋ ಬಳೆನ ಕೂಡ ಕೈಯಲ್ಲಿ ಇಟ್ಕೋಬಾರ್ದು ಅಂತ ದೊಡ್ಡೋರು ಹೇಳ್ತಾರೆ. ಒಡೆದೋಗಿರೋ ಬಳೆನೇ ಇಟ್ಕೋಬಾರ್ದು ಅಂದರೆ ಒಡೆದೋಗಿರೋ ವಸ್ತುಗಳನ್ನ ಯಾಕೆ ಇಟ್ಕೋಬೇಕು? ವಸ್ತುಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇ ಒಡವೆಗಳಾದರೆ ಒಡವೆಗಳು ಅಷ್ಟು ಈಸಿಯಾಗಿ ನಾವು ಬಿಸಾಕೋಕ್ಕಾಗಲ್ಲ ಅಲ್ವಾ? ಅದನ್ನು ತೊಗೊಂಡೋಗಿ ಬೇರೆದು ಚೇಂಜ್ ಮಾಡಿ ತೊಗೊಂಡು ಬಂದು ಇಟ್ಕೋಬೇಕಾರ್ತವಾಗ್ಲೂ ಅದಕ್ಕೆ ಜಾಯಿಂಟ್ ಮಾಡ್ತಾರಲ್ವ, ಆ ಥರ ಜಾಯಿಂಟ್ ಮಾಡಿಬಿಟ್ಟು ತೊಗೊಂಬಂದು ಹಾಕೋಬೇಡಿ. ಸುಮಾರು ಜನ ಏನು ಮಾಡ್ತೀರಾ ಅಂದರೆ, ಈ ತಾಳಿ ಕಿತ್ತೋಗ್ಬಿಟ್ಟಿರುತ್ತೆ, ತಾಳಿ ಚೈನು ಬೇರೆ ಏನಾದರೂ ಕಿತ್ತೋಗ್ಬಿಟ್ಟಿರುತ್ತೆ, ಅದಕ್ಕೆ ಒಡವೆ ಅಂಗಡಿಗಳಲ್ಲಿ ಹೋಗ್ಬಿಟ್ಟು ಜಾಯಿಂಟ್ ಮಾಡಿಸ್ಕೊಂಬಂದು ಇಟ್ಕೊಂಡಿರ್ತೀರ. ಆ ಥರ ಮಾಡಬಾರ್ದು. ಅದಕ್ಕೆ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಬೇಕು ಅಂತ ಅನ್ಸಿದ್ರೆ ಹಾಕ್ಬಿಟ್ಟು ಹೊಸದು ತೊಗೊಳ್ಳಿ, ಅಥವಾ ಅದೇ ರೇಟ್ಗೆ ಬೇರೆ ಏನಾದ್ರು ಬರುತ್ತೆ ಅಂದರೆ ಬೇರೆ ತೊಗೊಳ್ಳಿ. ನಾವು ಅದು ಕಿತ್ತೋಯ್ತು ಅಂದಮೇಲೆ ಅದು ನಮ್ಮ ಋಣದಲ್ಲಿಲ್ಲ ಅಂತ ಅರ್ಥ. ಕಿತ್ತೋಯ್ತು ಒಡೆದೋಯ್ತು ಅಂದರೆ ಅದನ್ನು ಬಿಸಾಕಿ, ಕಿತ್ತೋಗಿದ್ರೆ ಅದು ಒಡವೆ ಆಗಿದ್ದರೆ ಅದನ್ನು ಹಾಕಿ ಬೇರೆ ತೊಗೊಳ್ಳಿ. ಅದನ್ನೇ ಜಾಯಿಂಟ್ ಮಾಡಿಸಿ ಜಾಯಿಂಟ್ ಮಾಡಿಸಿ ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ. ಅದು ಕಾಲು ಚೈನ್ ಆಗಿದ್ರೂ ಕೂಡ, ಕಾಲು ಚೈನ್ ಕೂಡ ಸುಮಾರು ಜನ ಆ ಥರ ಮಾಡಿಸ್ತಾರೆ, ನಾನು ನೋಡಿದ್ದೀನಿ, ಅದಕ್ಕೆ ಹೇಳ್ತಿದ್ದೀನಿ. ಕಾಲು ಚೈನ್ ಆದರೂ ಅದನ್ನು ಹಾಕ್ಬಿಟ್ಟು ಬೇರೆ ತೊಗೊಂಡು ಹಾಕ್ಕೊಳ್ಳಿ, ಆಯಿತಾ? ನಾಲ್ಕನೇದು, ಇದು ಮೇಯ್ನ್ ಇಂಪಾರ್ಟೆಂಟು. ಯಾಕೆ ಅಂತಂದರೆ ಸುಮಾರು ಜನ ಏನು ಮಾಡ್ತೀರಾ ಅಂದರೆ ಸತ್ತೋಗಿರೋರ ಫೋಟೋಗಳು ಮನೇಲಿ ಇಟ್ಕೊಂಡಿರ್ತೀರ, ತಪ್ಪಲ್ಲ ಅದು, ಇಟ್ಕೊಂಡಿರ್ತೀರ ಓಕೆ. ಹಂಗಂತ ಮನೆ ಸುತ್ತ ಸತ್ತೋಗಿರೋರ ಫೋಟೋನೇ ಇಟ್ಕೊಳ್ಬಾರ್ದು, ಅದು ತಪ್ಪು. ಎಲ್ಲಿ ನೋಡಿದ್ರು ಅವ್ರ ಮುಖನೇ ನಮಗೆ ಕಾಣಿಸ್ಬಾರ್ದು. ಅವರು ದೇವ್ರ ಹತ್ರಕ್ಕೆ ಹೋಗ್ಬಿಟ್ಟಿರ್ತಾರೆ, ನಾವು ಅವ್ರನ್ನ ಎದ್ದಾಗೆಲ್ಲ ನೋಡ್ತಾ ಇದ್ದರೆ ಅದೊಂದು ನೆಗೆಟಿವಿಟಿ ಅನ್ನೋದು ಕ್ರಿಯೇಟ್ ಆಗ್ತಾ ಇರುತ್ತೆ. ಅವರು ಅಂದರೆ ನಾವು ನೋಡಲೇಬಾರ್ದಂಥ ಜಾಗದಲ್ಲಿ ಇಡಿ ಅಂತ ನಾನು ಹೇಳ್ತಾ ಇಲ್ಲ, ಯಾವುದಾದ್ರೂ ಒಂದು ಪ್ಲೇಸಲ್ಲಿ ಒಂದು ಕಡೆ ಮಾತ್ರ ಇರಬೇಕು. ಮನೆ ಸುತ್ತ ಅವ್ರ ಫೋಟೋನೇ, ಮನೆಯೆಲ್ಲ ಅವ್ರ ಫೋಟೋನೇ ಇಡೋಕ್ಕೆ ಹೋಗಬೇಡಿ. ಒಂದು ಫೋಟೋ ಇರುತ್ತಾ ಇಲ್ಲ, ಅಪ್ಪಿತಪ್ಪಿ ಅಂದರೆ ಎರಡು ಫೋಟೋ ಇರುತ್ತಾ, ಎರಡು ಫೋಟೋ ಇಟ್ಕೊಳ್ಳಿ. ಅದ್ಬಿಟ್ಟು ಮೂಲೆ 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 ಮೂಲೆಯಲ್ಲೂ ಅವ್ರ ಫೋಟೋಸೇ. ಮೊದಲಂದರೆ ಇದ್ದಾಗ ನಾವು ತೆಗ್ಸಿ ತೆಗ್ಸಿ ಇಟ್ಕೊಂಡಿರ್ತೀವಿ ಡಿಸೈನ್ ಡಿಸೈನಾಗಿ. ಆ ಫೋಟೋಗಳು ಅವರು ಸತ್ತೋದ್ಮೇಲೆ ನಾವು ಅವ್ರ ಫೇಸೇ ಜಾಸ್ತಿ ನೋಡೋ ಥರ ಇಟ್ಕೊಳ್ಳೋಕೆ ಹೋಗಬೇಡಿ. ಎಲ್ಲಾದರೂ ಒಂದು ಸೈಡಲ್ಲಿ ಒಂದು ಕಡೆ ಕಾಣಿಸೋ ಥರ ಇರಬೇಕು. ನಾವು ಯಾವ ಕಡೆ ನೋಡಿದ್ರು ಎಲ್ಲ ಕಡೆ ನೋಡೋ ಥರ ಫೋಟೋಸ್ ಇಟ್ಕೋಬಾರ್ದು. ಹಾಗೆ ಅವ್ರ ಬಟ್ಟೆಗಳಾಗಿರ್ಬೋದು, ಅವ್ರ ಒಡವೆಗಳಾಗಿರ್ಬೋದು, ಅವ್ರ ವಸ್ತುಗಳಾಗಿರ್ಬೋದು ನಾವು ಮನೇಲಿ ಇಟ್ಕೋಬಾರ್ದು. ಇವಾಗ ಹಳೆ ಸೀರೆಗಳಿರುತ್ತೆ, ಚೆನ್ನಾಗಿರುತ್ತೆ ಅವೆಲ್ಲ. ಅವರು ಸತ್ತೋಗ್ಬಿಟ್ರೆ ಅವ್ರ ಹೆಸರಲ್ಲಿ ಅವ್ರ ನೆನಪಲ್ಲಿ ಅಂತ ನಾವು ಇಟ್ಕೊಂಡಿರ್ತೀವಲ್ವ, ಆ ಥರ ಇಟ್ಕೊಳಕ್ಕೆ ಹೋಗ್ಬಾರ್ದು. ಅವ್ರ ಬಟ್ಟೆಗಳು ನಾವು ಹಾಕ್ಕೋಬಾರ್ದು. ಅವ್ರು ಸತ್ತೋಗ್ಬಿಟ್ಟಿದ್ದಾರೆ, ಅವ್ರ ಒಡವೆ ಯಾವುದೋ ಒಂದು ನಿಮ್ಮ ಹತ್ರ ಇದೆ, ಆ ಒಡವೆ ಹಾಕ್ಬಿಟ್ಟು ನೀವು ಇನ್ನೊಂದು ಒಡವೆ ತೊಗೊಂಡ್ರು ಆ ಒಡವೆ ಹಾಕೊಂಡಾಗೆಲ್ಲ ನಮ್ಗೆ ಏನು ನೆನಪಾಗುತ್ತೆ ಅಂತಂದರೆ ಇದು ಅವ್ರದ್ದೇ, ಅವ್ರದ್ದು ಹಾಕ್ಬಿಟ್ಟು ನಾವು ಇದನ್ನು ತೊಗೊಂಡ್ವಿ ಅನ್ನೋದು ನೆನಪಿರುತ್ತೆ ಅಲ್ವಾ. ಸೊ ಅದು ಅವ್ರದ್ದು ಅಂತಲೇ ಲೆಕ್ಕಕ್ಕೆ ಬರುತ್ತೆ ಹೊರತಾಗ್ಲೂ ನಿಮ್ಮದು ಅಂತ ಲೆಕ್ಕಕ್ಕೆ ಬರಲ್ಲ. ಅವ್ರು ಹಾಕ್ಕೊಂಡಿರೋ ಒಡವೆಗಳು ನಿಮ್ಮ ಹತ್ರ ಇರಬಾರ್ದು, ಅದನ್ನು ಹಾಕಿ ಬೇರೆ ತೊಗೊಳ್ಳಿ, ಆಯಿತಾ? ಹಾಗೆ ಬಟ್ಟೆಗಳು ಅಷ್ಟೇ, ಅವ್ರನ್ನ ಅದೆಷ್ಟೇ ಕಾಸ್ಟ್ಲಿ ಸೀರೆಗಳಾಗಿರಲಿ, ಅದೆಷ್ಟೇ ಚೆನ್ನಾಗಿರೋವಂಥ ಸೀರೆಗಳಾಗಿರಲಿ ಇಟ್ಕೊಳಕ್ಕೆ ಹೋಗ್ಬೇಡಿ. ಯಾವ್ದಾರು ಅನಾಥಾಶ್ರಮಕ್ಕೆ ಕೊಡಿ, ಒಳ್ಳೇದು, ಅದು ಪುಣ್ಯ ಸಿಗುತ್ತೆ ನಿಮಗೆ ಅಲ್ವಾ ಕೊಟ್ಟರೆ. ಸತ್ತೋಗಿರೋರ ಫೋಟೋ ಪ್ರತಿ ದಿಕ್ಕಲ್ಲೂ ನೋಡೋ ಥರ ಇಟ್ಕೋಬೇಡಿ, ಒಂದು ಕಡೆ ಇಟ್ಕೊಳ್ಳಿ. ಹಾಗೆ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಕೆಲವೊಬ್ಬೊಬ್ರು ದೇವ್ರ ಮನೇಲಿ ಇಟ್ಬಿಟ್ಟಿರ್ತೀರ, ದೇವ್ರ ಮನೇಲಿ ಮಾತ್ರ ಯಾವುದೇ ಕಾರಣಕ್ಕೂ ಇಡೋಕೆ ಹೋಗ್ಬೇಡಿ. ದೇವ್ರ ಮನೇಲಿ ದೇವರೇ ಇರಬೇಕು, ಸತ್ತೋಗಿರೋರ ಫೋಟೋಗಳೆಲ್ಲ ಇರಬಾರ್ದು. ಅಂದರೆ ಸತ್ತೋಗಿರೋರ್ದು ಅಂತ ನಾನು ಯಾಕೆ ಯೂಸ್ ಮಾಡ್ತಿದ್ದೀನಿ ಅಂದರೆ ನಿಮಗೆ ಅರ್ಥ ಆಗಲಿ ಅಂತ ಅಷ್ಟೇ. ತಪ್ಪು ಅಂತ ನಾನು ಹೇಳ್ತಿಲ್ಲ. ಕೆಲವೊಬ್ಬೊಬ್ರಿಗೆ ತುಂಬಾ ಸೆಂಟಿಮೆಂಟ್ ಇರುತ್ತೆ, ಅದಕ್ಕೋಸ್ಕರ ಅಂತ ಇಟ್ಕೊಂಡಿರ್ತಾರೆ. ಯಾವ್ದಾದ್ರು ಒಂದು ಕಡೆ ಇಟ್ಕೊಳ್ಳಿ, ಅವ್ರಿಗೂ ಪೂಜೆ ಮಾಡಿ, ಬೇಡ್ಕೊಳ್ಳಿ ಅವ್ರ ಹತ್ರನೂ, ಒಳ್ಳೇದಾಗುತ್ತೆ. ಮನೇಲಿ ಅವ್ರ ನೆನಪಿನ ವಸ್ತುಗಳು ಯಾವುದೂ ಇರಬಾರ್ದು. ಹಾಗೆ ಅವ್ರ ನೆನಪಿನ ಒಡವೆಗಳೇನಾದರೂ ಇದ್ದರೆ ಅದನ್ನು ಹಾಕ್ಬಿಟ್ಟು ನೀವು ಬೇರೆ ಒಡವೆ ತೊಗೊಳ್ಳಿ, ಅದೇ ಒಡವೆನ ನೀವು ಹಾಕ್ಕೊಳ್ಳೋಕೆ ಹೋಗ್ಬಾರ್ದು. ಅದರಿಂದ ಕೂಡ ನೆಗೆಟಿವಿಟಿ ಅನ್ನೋದು ಸ್ಟಾರ್ಟ್ ಆಗ್ತಾ ಇರುತ್ತೆ. ನಾಲ್ಕನೇದು, ಬೇಡದೇ ಇರೋವಂಥ ವಸ್ತುಗಳು. ಇವಾಗ ನಾವು ಏನೇನೋ ತೊಗೊಬಿಟ್ಟಿರ್ತೀವಿ, ನಮಗೆ ಸಿಕ್ಕಾಪಟ್ಟೆ ಆಸೆ ಇರುತ್ತೆ, ಹೆಣ್ಮಕ್ಳಿಗೂ ಅಷ್ಟೇ ಜೆಂಟ್ಸ್ಗೂ ಅಷ್ಟೇ ಆಸೆಗಳಿರುತ್ತೆ, ತೊಗೊಂಡಿರ್ತೀವಿ. ತಗೊಂಡು ತಗೊಂಡು ಏನು ಮಾಡಿರ್ತೀವಿ ಅಂತಂದರೆ ಎಲ್ಲ ಕಟ್ಟಿ ಕಟ್ಟಿ ಮೇಲ್ಗಡೆ ಸಜ್ಜೆ ಮೇಲಂತೆ ಅಲ್ಲಂತೆ ಇಲ್ಲಂತೆ ಅಂತ ಇಟ್ಕೊಬಿಟ್ಟಿರ್ತೀವಿ. ನಾವು ಯೂಸ್ ಮಾಡುವಂಥ ಪ್ರತಿ ಒಂದು ವಸ್ತುನೂ ಇರಲಿ ಮನೇಲಿ, ತಪ್ಪಲ್ಲ. ಬೇಡದೇ ಇರೋವಂಥ ವಸ್ತುಗಳು ಹಳೇದಾಗ್ಬಿಟ್ಟಿರುತ್ತೆ, ತುಕ್ಕಿಡ್ದಿರುತ್ತೆ, ಅದು ಫುಲ್ಲು ನಾವು ಯೂಸೇ ಮಾಡಲ್ಲ, ಅದು ನಮ್ಗೆ ಏನಕ್ಕೂ ಬರಲ್ಲ, ಹಂಗಿದ್ರೂ ಕೂಡ ಇಟ್ಕೊಂಡಿರ್ತೀವಿ. ಸುಮಾರಷ್ಟು ಸಜ್ಜೆಗಳ ಮೇಲೆ ಅಲ್ಲಿ ಇಲ್ಲಿ ಎಲ್ಲ ಹಾಕಿ ಮಂಚದ ಕೆಳಗಡೆ ಎಲ್ಲ ಇಟ್ಕೊಂಡಿರ್ತೀವಿ. ನಾವು ಯೂಸ್ ಮಾಡ್ತಾ ಇಲ್ಲ ಅಂದಮೇಲೆ ಆ ವಸ್ತು ಯಾಕೆ ಇಟ್ಕೊಂಡಿರಬೇಕು? ಅದರಿಂದ ಸಿಕ್ಕಾಪಟ್ಟೆ ನೆಗೆಟಿವ್ ಎನರ್ಜಿ ಅನ್ನೋದು ಕ್ರಿಯೇಟ್ ಆಗ್ತಾ ಇರುತ್ತೆ. ಒಂದು ವಸ್ತುನ 30 ದಿನಕ್ಕಿಂತ ಹೆಚ್ಚಾಗಿ ನಾವು ಬಳಸದೆ ಒಂದೇ ಕಡೆ ಇಟ್ಟಿದ್ರೆ, ನಾವು ಅದನ್ನು ಯೂಸೇ ಮಾಡ್ತಾ ಇಲ್ಲ ಅಂದರೆ ಅಲ್ಲೇ ಸ್ಟಾರ್ಟ್ ಆಗಿರುತ್ತಂತೆ ನೆಗೆಟಿವ್ ಎನರ್ಜಿ ಅನ್ನೋದು. ಅದರಿಂದನೇ ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಅಡೆತಡೆಗಳಾಗ್ತಾ ಇರುತ್ತೆ. ಯಾವುದೇ ಕೆಲಸದಲ್ಲೂ ನಮಗೆ ಏಳ್ಗೆ ಇರಲ್ಲ. ನಾವು ಅದಕ್ಕೆಲ್ಲ ಏನೇನೋ ಯೋಚನೆ ಮಾಡ್ತಿರ್ತೀವಿ, ನಮ್ಮ ಟೈಮ್ ಸರಿ ಇಲ್ಲ, ನಮ್ಮ ಹಣೆ ಬರ ಸರಿ ಇಲ್ಲ, ಅದು ಇದು ಅಂತ. ಪ್ರತಿಯೊಂದು ವಿಷಯದಲ್ಲೂ ನಾವು ಯೋಚನೆ ಮಾಡೋದೇ ಆಗಿರಬಹುದು, ನಮ್ಮ ಹಣೆ ಬರ ಸರಿ ಇಲ್ಲ, ನಮ್ಮ ಟೈಮ್ ಸರಿ ಇಲ್ಲ, ಅದು ಇದು ಅಂತೆಲ್ಲ ಮಾತಾಡಬಾರ್ದು. ನಮ್ಮ ಕರ್ಮ, ನಮ್ಮ ದರಿದ್ರ, ಅದು ಇದು ಆ ಪದಗಳನ್ನ ಬಳಸಿದಷ್ಟು ನಿಮಗೆ ನೆಗೆಟಿವಿಟಿ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ನೀವು ಅದನ್ನು ಬಿಟ್ಟು ಇವಾಗ ಇದಾಗ್ತಾ ಇಲ್ಲ ಅಂದಮೇಲೆ ಮುಂದಕ್ಕೆ ಆಗುತ್ತೆ ಆಗುತ್ತೆ ಅಂತ ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರೋ ಅಷ್ಟು 100% ಆಗಿ ಆಗುತ್ತೆ. ಸಿಂಪಲ್ ಆಗಿ ಅಂತಂದರೆ ಇವಾಗ ಏನೋ ಒಂದು ತಿನ್ನಬೇಕು, ಗೋಬಿ ತಿನ್ನಬೇಕು, ಪಾನಿಪುರಿ ತಿನ್ನಬೇಕು, ಅಥವಾ ಕಬಾಬ್ ತಿನ್ನಬೇಕು, ಬಿರಿಯಾನಿ ತಿನ್ನಬೇಕು, ಏನೇನೋ ಅಂದ್ಕೊಳ್ತಾ ಇರ್ತೀರಲ್ವ. ಟಕ್ಕಂತ ಮನೆಗೆ ತೊಗೊಬರ್ತಾರೆ, ಅದು ಪಾರ್ಸಲ್ ಆಗಿರಬಹುದು ಅಥವಾ ನಡಿ ಹೋಗಿ ಹೊರಗಡೆ ತಿನ್ಕೊಂಡು ಬರೋಣ ಅಂತ ಆಗಿರ್ಬೋದು. ಆ ಥರ ನೀವು ಅಂದ್ಕೊಳ್ತಾ ಇರೋದು ಆಗುತ್ತೆ ಅಂತಂದರೆ ನೀವು ಅದು ಸ್ಟ್ರಾಂಗಾಗಿ ಅಂದ್ಕೊಳ್ತಾ ಇದ್ದೀರಾ ಅಂತ. Because ಅದು ನಿಮ್ಗೆ ಅದು ಕ್ರೇವಿಂಗ್ಸ್ ಸ್ಟಾರ್ಟ್ ಆಗಿರುತ್ತೆ, ಎಲ್ಲಾದರೂ ನೋಡಿರ್ತೀರ ಅಥವಾ ನಿಮ್ಗೆ ಆಸೆ ಆಗ್ತಾ ಇರುತ್ತೆ ತಿನ್ನಬೇಕು ಅಂತ ಹೇಳ್ಬಿಟ್ಟು ನೀವು ಅದು 100% ಸ್ಟ್ರಾಂಗಾಗಿ ಯೋಚನೆ ಮಾಡ್ತಾ ಇರ್ತೀರ, ಇದನ್ನು ನಾನು ತಿನ್ನಲೇಬೇಕು, ಇದು ನನಗೆ ಬೇಕೇ ಬೇಕು ಅಂತ. ನೀವು 100% ಸ್ಟ್ರಾಂಗಾಗಿ ಯೋಚನೆ ಮಾಡೋದ್ರಿಂದನೇ ಅದು ಫುಲ್ಫಿಲ್ ಆಗುತ್ತೆ ಅಲ್ವಾ? ಅದೇ ಥರ ಪ್ರತಿಯೊಂದು ವಿಷಯನೂ ಅರ್ಧಂಬರ್ಧ ಯೋಚನೆ ಮಾಡಬಾರ್ದು ನಾವು. ಇದಾಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ ಅಂತ ನೀವೇ ಯೋಚನೆ ಮಾಡೋವಾಗ ಯಾಕಾಗುತ್ತೆ ಅದು?
ಅದು ಆಗುತ್ತೋ ಇಲ್ವೋ ಅನ್ನೋ ಥರಕ್ಕೆ ಇರುತ್ತೆ. ಅದ್ರ ಬದಲು ಹಾಗೇ ಆಗುತ್ತೆ ಅಂತ 100% ಆಗಿ ನೀವು ಯೋಚನೆ ಮಾಡಬೇಕು. ಅದು ಆಗುತ್ತೆ ಅಂತ ನಾವು ಅಂದ್ಕೊಂಡ್ರೆ ಮಾತ್ರನೇ ಆಗುತ್ತೆ, ಆದರೆ ಅಂತ ಅಂದ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಒಂದು ಸಿಂಪಲ್ ಹೇಳಿದ್ದಷ್ಟೇ ನಾನು ಇದನ್ನು. ರಿಯಾಲಿಟಿ ನಾವು ಅರ್ಥ ಮಾಡ್ಕೋಬೇಕು ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಬಿಸಾಕಕ್ಕೆ ಹೋಗಬೇಡಿ, ಬಿಸಾಕೋದ್ರಿಂದ ಏನು ಪ್ರಯೋಜನ ಇಲ್ಲ. ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಸುಟ್ಬಿಡಿ, ಇಲ್ಲ ಯಾವ್ದಾದ್ರು ಅನಾಥಾಶ್ರಮದವ್ರು ಯಾರಾದರೂ ಬಂದರೆ ಎಲ್ಲ ಕಟ್ಬಿಟ್ಟು ಇಟ್ಕೊಂಡಿರ್ತೀರಲ್ವ, ಅವ್ರಿಗೆ ಕೊಟ್ಬಿಡಿ. ಅವ್ರು ಕೊಟ್ಟರೆ ಅವ್ರು ತೊಗೊಂಡೋಗ್ಬಿಟ್ಟು ಅವ್ರು ಹಾಕ್ಕೊಳ್ತಾರೋ ಏನೋ ಒಂದು ಮಾಡ್ಕೊಳ್ಳಿ. ನಿಮ್ಮ ಮನೆಯಿಂದ ಅದು ಆಚೆಗೋಯ್ತಾ ಅಷ್ಟೇ, ಫುಲ್ಲು ಮನೆ ಕ್ಲೀನ್ ಆಗಿಬಿಟ್ಟಿರುತ್ತೆ. ನೀವೇನಾದರೂ ಬಟ್ಟೆ ಸುಡಬೇಕು ಅಂತ ಅಂದ್ಕೊಳ್ತಾ ಇದ್ರೆ ಶನಿವಾರ ತೊಗೊಂಡೋಗಿ ಸುಟ್ಬಿಡಿ. ಶನಿವಾರ ಎಲ್ಲ ಫುಲ್ಲು, ಶುಕ್ರವಾರ ಮನೇಲಿ ಇರೋವಂಥ ವಸ್ತುಗಳನ್ನ ಮನೆಯಿಂದ ಆಚೆಗೆ ಹಾಕ್ಬಾರ್ದು, ಮಂಗಳವಾರ ಮನೆಯಿಂದ ಆಚೆಗೆ ಹಾಕ್ಬಾರ್ದು. ಮಂಗಳವಾರ ಶುಕ್ರವಾರ ಬಿಟ್ಟು ಮಿಕ್ಕಿದ ದಿನ ಯಾವಾಗ ನಿಮಗೆ ಫ್ರೀ ಇರುತ್ತೆ ಅವಾಗೆಲ್ಲ ಎತ್ಬಿಟ್ಟು ಒಂದು ಮೂಟೆಲಿ ಹಾಕಿ ಇಟ್ಕೊಬಿಡಿ. ಯಾವತ್ತಾದರೂ ಒಂದು ಶನಿವಾರದ ದಿನ ಸ್ವಲ್ಪ ಫ್ರೀ ಮಾಡಿಕೊಂಡು ತೊಗೊಂಡೋಗ್ಬಿಟ್ಟು ಎಲ್ಲಾದರೂ ಕೊಟ್ಬಿಡಿ ಅಥವಾ ಸುಟ್ಬಿಡಿ. ಸುಟ್ಬಿಟ್ಟು ಮನೆಗೆ ಬರ್ತೀರಲ್ವ, ಮನೆಗೆ ಬಂದಮೇಲೆ ಒಂದು ಬಕೆಟ್ ನೀರು ತೊಗೊಂಡು ಒಂದು ಫುಲ್ ಹಿಡಿ ಉಪ್ಪು, ಕಲ್ಲುಪ್ಪನ್ನ ಆ ನೀರೊಳಗಡೆ ಹಾಕ್ಬಿಟ್ಟು, ಹಾಕೋವಾಗ ನೀವೇ ಕೈಯಿಂದ ಕಲಿಸ್ಕೊಂಡು ಯೋಚನೆ ಮಾಡ್ತಾಯಿರಿ. ಒಂದು ಅಫರ್ಮೇಷನ್ ನಾವು ಆ ನೀರಿಗೆ ಕೊಡಬೇಕು. ಏನಂದರೆ, ನನ್ನ ಮನೇಲಿರುವಂಥ ಒಂದು ನೆಗೆಟಿವ್ ಎನರ್ಜಿನ ನಾನು ತೆಗೆದುಬಿಟ್ಟಿದ್ದೀನಿ, ಬೇಡದೇ ಇರುವಂಥ ವಸ್ತುಗಳು, ಬಟ್ಟೆಗಳು, ಶೂಗಳು ಎಲ್ಲ ತೆಗೆದುಬಿಟ್ಟಿದ್ದೀನಿ. ಅದರಿಂದ ನನ್ನ ಮನೇಲಿ ಏನೊಂದು ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗ್ತಾಯಿತ್ತು ಅದೆಲ್ಲ ಇವತ್ತಿಗೆ ಸರಿ ಹೋಗ್ಬಿಡುತ್ತೆ. ಇನ್ಮೇಲೆ ನನ್ನ ಮನೇಲಿ ಪ್ರತಿಯೊಂದು ಪಾಸಿಟಿವ್ ಆಗಿ ನಡೆಯುತ್ತೆ, ಪಾಸಿಟಿವ್ ಯೋಚನೆ ಇರುತ್ತೆ, ನಾನು ಇನ್ಮೇಲೆ ಪ್ರತಿಯೊಂದು ವಿಷಯದಲ್ಲೂ ಪಾಸಿಟಿವ್ ಆಗಿರ್ತೀನಿ ಅಂತ ನೀರನ್ನು ನೀವೇ ಕಲಿಸ್ಕೊಂಡು ಕೈಯಲ್ಲಿ, ಅದಾದಮೇಲೆ ಮನೆ ಫುಲ್ಲು ಕ್ಲೀನ್ ಮಾಡಿಬಿಡಿ. ಆ ಉಪ್ಪಿನ ನೀರಲ್ಲಿ ಮನೆ ಫುಲ್ಲು ಒರೆಸ್ಕೊಳ್ಳಿ. ಮನೆ ಮಧ್ಯದಲ್ಲಿ ಅಂದರೆ ಹಾಲಿರುತ್ತೆ ಅಲ್ವಾ, ಹಾಲಲ್ಲಿ ಒಂದು ಮಣ್ಣಿನ ದೀಪ ತೊಗೊಳ್ಳಿ. ಇದು ತುಂಬ ಇಂಪಾರ್ಟೆಂಟು. ನೀವು ತಗೊಂಡೋಗಿ ಬಿಸಾಕ್ಬಿಡೋದು ದೊಡ್ಡ ವಿಷಯ ಅಲ್ಲ. ಬಿಸಾಕ್ಬಿಟ್ಟು ಬಂದಮೇಲೆ ನಮ್ಮ ಮನೇನ ನಾವು ಪಾಸಿಟಿವ್ ಆಗಿ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ಮೇಯ್ನ್ ಆಪ್ಷನ್ ಇದು. ಉಪ್ಪು ಹಾಕ್ಬಿಟ್ಟು ಮನೆ ಒರೆಸಾದ್ಮೇಲೆ ಮನೆ ಹಾಲಲ್ಲಿ ಒಂದು ದೀಪ ಇಟ್ಟು, ಅಂದರೆ ಮಣ್ಣಿನ ದೀಪ. ಆ ಮಣ್ಣಿನ ದೀಪದೊಳಗಡೆ 3 ಕರ್ಪೂರ, 5 ಲವಂಗ. ಲವಂಗ ಸಿಕ್ಕಾಪಟ್ಟೆ ಪಾಸಿಟಿವ್ ಎನರ್ಜಿ. ಅದು ನಾವು ಅಡುಗೆಗೆ ಯೂಸ್ ಮಾಡೋ ವಸ್ತು ಆಗಿದ್ರು ನಮ್ಮ ಹೆಲ್ತ್ಗೂ ಒಳ್ಳೆಯದು, ಹಾಗೆ ವೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಅದರಿಂದ 5 ಲವಂಗ ಪೂರ್ತಿಯಾಗಿರಬೇಕು, ಕಿತ್ತೋಗಿರೋದು ಮೊಗ್ಗಿಲ್ಲದೆ ಇರೋದಲ್ಲ. ಪೂರ್ತಿ 5 ಲವಂಗ ತೊಗೊಂಡು ಅದ್ರೊಳಗಡೆ ಹಾಕ್ಬಿಟ್ಟು ಒಂದು ಪಲಾವ್ ಎಲೆ, ಬೇ ಲೀಫ್ ಅಂತಾರಲ್ಲ ಅದು, ಪಲಾವ್ ಎಲೆನ ಪೀಸ್ ಪೀಸ್ ಮಾಡಿ ಅದ್ರೊಳಗಡೆ ಹಾಕ್ಬಿಟ್ಟು ಸುಟ್ಬಿಡಿ. ಸುಟ್ಟಾಗ ಆ ಒಂದು ಸ್ಮೆಲ್ ಬರುತ್ತೆ ಅಲ್ವಾ, ಆ ಸ್ಮೆಲ್ ಬಂದಾಗ ಆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ನಮ್ಮ ಇಡೀ ಮನೇಲಿ ಕ್ರಿಯೇಟ್ ಆಗುತ್ತೆ. ಅಂದರೆ ಆ ಹೊಗೆ ಇರುತ್ತಲ್ವ, ಆ ಹೊಗೆ ಮನೆ ತುಂಬ ಹರಡಿದ್ರೆ ನಮ್ಮ ಮನೆಯಲ್ಲಿ ಪ್ರತಿಯೊಂದು ಪಾಸಿಟಿವ್ ಆಗಿ ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ತುಂಬ ಇಂಪಾರ್ಟೆಂಟ್, ಮಿಸ್ ಮಾಡಬೇಡಿ. ಮನೇಲಿರೋದೆಲ್ಲ ಹೊರಗಡೆ ಹಾಕಾದ್ಮೇಲೆ ಮನೆ ಮಧ್ಯದಲ್ಲಿ ಒಂದು ದೀಪ ಇಟ್ಬಿಟ್ಟು 3 ಕರ್ಪೂರ, ಯಾವ ಕರ್ಪೂರ ಬೇಕಾದ್ರೂ ತೊಗೊಳ್ಳಿ, 5 ಲವಂಗ, 5 ತಗೋಬೇಕು. ಯಾಕೆಂದರೆ 5 ಅನ್ನೋದು ಅಂದರೆ ಪಂಚಭೂತಗಳಿಗೆ ಸಮ ಅಲ್ವಾ. ಸೊ ಅದರಿಂದ ನಮಗೆ 5 ಲವಂಗ ಹಾಕಿದ್ರೆ ತುಂಬಾ ಒಳ್ಳೆಯದು. ಇನ್ನು ಬೇಲೀಫ್ ಬಗ್ಗೆ ತುಂಬ ಜನ ವಿಡಿಯೋಸ್ ನೋಡಿರ್ತೀರ.
ಅದರಲ್ಲಿ ಅದು ಬರೆದ್ರೆ ಅಫರ್ಮೇಷನ್ ಇದಾಗುತ್ತೆ, ಸರಿ ಹೋಗುತ್ತೆ, ಫುಲ್ ಫಿಲ್ ಆಗುತ್ತೆ ಅಂತ ಎಲ್ಲ. ಸೊ ಅದರಿಂದ ಬೇಲೀಫ್ ಅನ್ನೋದು ತುಂಬಾ ಒಂದು positive energy, ತುಂಬ ಅಂದರೆ ತುಂಬ positive energy ಕೊಡುವಂಥ ಒಂದು ವಸ್ತು ಅಂತಲೇ ಹೇಳ್ಬೋದು. ಅದರಿಂದ ಪಲಾವ್ ಎಲೆನ ಕೂಡ ಹಾಕ್ಬಿಟ್ಟು ಅದರೊಳಗಡೆ ಸುಟ್ಬಿಡಿ. ಮನೆ ಫುಲ್ಲು ಆ ಹೊಗೆ ಎಲ್ಲ ಹೋಗಲಿ. ಮನೆ ಹಾಲಲ್ಲೇ ಮಾಡಿ. ಅದನ್ನು ತಗೊಂಡು ನೀವು ಪ್ರತಿ ಮನೆ ಮೂಲೆ ಮೂಲೆಯಲ್ಲೂ ತೋರಿಸುವಂಥದ್ದೇನಿಲ್ಲ. ಮನೆ ಹಾಲಲ್ಲಿ ಉರಿದ್ರೆ ಸಾಕು. ಯಾವಾಗ ಮಾಡಬೇಕು? ಬೆಳಿಗ್ಗೆ ಮಾಡಬೇಕಾ, ಸಾಯಂಕಾಲ ಮಾಡಬೇಕು, ಎನಿ ಟೈಮ್ ನಿಮಗೆ ಯಾವಾಗ ಮಾಡಬೇಕು ಅಂತ ಅನಿಸಿದ್ರೆ ಅವಾಗ ಮಾಡಿ. ಯಾಕೆಂದರೆ ನಾವು ಇದು ಒಂದು ಒಳ್ಳೆಯದಕ್ಕೋಸ್ಕರ ಮಾಡ್ತಾ ಇರೋದ್ರಿಂದ ಇದಕ್ಕೆ ಟೈಮು ಹೊತ್ತು ಗಳಿಗೆ ನೋಡೋ ಅಂಥ ಅವಶ್ಯಕತೆ ಇಲ್ಲ. ಇಂಪಾರ್ಟೆಂಟಾಗಿ ಶನಿವಾರ ಮಾಡಬೇಕು, ಶನಿವಾರನೇ ಮಾಡಬೇಕು. ಮಿಕ್ಕಿದ ದಿನ ಎಲ್ಲ ಮಾಡೋಕ್ಕೋಗ್ಬಿಡಿ, ಶನಿವಾರ ಮಾಡಿ. I hope ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ, ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ಥರ ಒಂದು ಒಳ್ಳೆ ಕಂಟೆಂಟ್ ಹಾಗೆ ಒಳ್ಳೆ ವಿಡಿಯೋ ಜೊತೆ. ಅಲ್ಲಿವರೆಗೂ thanks for watching. Bye bye.